ನಮಸ್ಕಾರ ರೀಪ ಎಲ್ಲರಿಗೂ. karnataka ರಾಜ್ಯದ ಶಾಸಕ ಮತ್ತು ಮಂತ್ರಿಗಳ ಬಗ್ಗೆ ಒಂದು ಉದ್ದೇಶಪೂರ್ವಕವಾಗಿ ಬಹಳಷ್ಟು ನೀವು ಗಮನ ಹರಿಸಬೇಕಾದಂಥ ನಾ ಏನು ಇದನ್ನು ಉದ್ದೇಶಪೂರ್ವಕವಾಗಿ ಹೇಳಾಕತ್ತಿಲ್ಲ, ಲಿಖಿತ ದಾಖಲೆಯೊಂದಿಗೆ ಹೇಳಾಕತ್ತೀನಿ. ಇವತ್ತು ನೋಡ್ರಿ, ಗ್ರಾಮ ಪಂಚಾಯಿತಿದಾಗ ಕೆಲಸ ಮಾಡೋರಿಗೆ 9 ತಿಂಗಳ ಸಂಬಳ ಇಲ್ಲ, ಪೌರ ಕಾರ್ಮಿಕರಿಗೆ ಸಂಬಳ ಇಲ್ಲ, ಗುತ್ತಿಗೆ ಹೊರಗುತ್ತಿಗೆದಾರ ಎಷ್ಟೋ ವರ್ಷದಿಂದ ದುಡಿಯಾಕತ್ತಾರ, 10-11 ಸಾವಿರ ಪಗಾರಲೆ ದುಡಿಯಾಕತ್ತಾರ, ಅವ್ರಿಗೆ ಪಗಾರ ಇಲ್ಲ. ಸರ್ಕಾರಿ ನೌಕರಿಗೆ ನೆಟ್ಟಗೆ ಪಗಾರ ಇಲ್ಲ. ಎಂತಿಂಥ ಇಲಾಖೆದಾಗ ಇನ್ನೂ ಬಡ ಕೂಲಿಕಾರ ಕೆಲಸ ಮಾಡಾಕತ್ತಾರ, ಅವ್ರಿಗೆ ಇನ್ನೂ ವೇತನ ಇಲ್ಲ. ಆದ್ರೆ ವಿಧಾನಸಭೆಯ ಸದಸ್ಯ ಮತ್ತು ಶಾಸಕ, ಮಂತ್ರಿ, ಮುಖ್ಯಮಂತ್ರಿ, ಸಭಾಪತಿ ತಮ್ಮ ತಮ್ಮ ಪಗಾರಗಳು ಹೆಂಗೆ ಹೆಚ್ಚು ಮಾಡ್ಕೊಂಡಾರ ನೋಡಿದ್ರೇನು? ಮೊನ್ನೆ 3 ದಿವಸ ಹಿಂದಿನ ಘಟನೆ, ತಮಗಿದ್ದಂಥ ಪಗಾರ 1.5 ಲಕ್ಷ ಇದ್ದಿದ್ದು 3.5 ಲಕ್ಷ ಮಾಡ್ಕೊಂಡ್ರೆ, ಒಬ್ಬೊಬ್ಬ 5 ವರ್ಷ ಶಾಸಕ ಆದ್ರೆ 12ರಿಂದ 13 ಕೋಟಿ ರೂಪಾಯಿ ತಗೊಳ್ಳುವಂಥ ತಮ್ಮದು ಎಲ್ಲ ಭತ್ಯೆಗಳು ಹೆಚ್ಚು ಮಾಡ್ಕೊಂಡಾರ ನೋಡಿದ್ರಿ. ಅವಾಗಲ್ಲಿ ಕಾಂಗ್ರೆಸ್, BJP, ಜಾತ್ಯತೀತ ದಳ ಯಾವುದು ಬರಲಿಲ್ಲ. ಎಲ್ಲರೂ ಎಷ್ಟು ಒಕ್ಕಡದಿಂದ ಸಹಿ ಮಾಡ್ತಾರೆ, ಕೈ ಎಬ್ಬಿಸ್ತಾರೆ. ಕೇವಲ ಜಾತಿ ಸಮಸ್ಯೆ ಮತ್ತು ರಾಜ್ಯದ ಕ್ಷೇತ್ರದ ಸಮಸ್ಯೆ ಬಂದಾಗ ಹೊಡೆದಾಡ್ತಾರೆ, ಬಡದಾಡ್ತಾರೆ ವಿನಃ ಲಕ್ಷಾಂತರ ರೂಪಾಯಿ ಅವ್ರಿಗೆ ತಿಂಗಳ ಆದಾಯ ಬರುವ ಸಲುವಾಗಿ ಅದಕ್ಕೆ ಯಾರೂ ಚಕಾರ ಎತ್ತುವುದಿಲ್ಲ. ಮತ್ತು ತಿಂಗಳಿಗೆ ಅವರಿಗೆ 40-50 ಸಾವಿರ ಪೆನ್ಷನ್ ಕೊಡ್ಬೇಕ್ರಿ. ಏನು ಸಾಧನೆ ಮಾಡ್ಯಾರ್ರಿ? ಅಫಿಡೇಟ್ ನೋಡಿದಾರೆ, ನಾಮಪತ್ರ ಸಲ್ಲಿಸುವಾಗ ನೂರಾರು ಕೋಟಿ ರೂಪಾಯಿ ಸರ್ದಾರ್ಗಳು ಅಂತೇಳಿ ಸಲ್ಲಿಸ್ತಾರೆ. ಮತ್ತು ಇವರಿಗೆ ಪೆನ್ಷನ್ ಮತ್ತು TA DA ಭತ್ತೆ, ಕಂಪ್ಯೂಟರ್ ಆಪ್ರೇಟ್ರ, ಇವ್ರಿಗೆ ಟೆಲಿಫೋನ, ರೈಲ್ವೆ, ವಿಮಾನ, ಬಸ್ಸ ಟಿಕೆಟ ಯಾಕೆ ಪುಕಟ ಕೊಡ್ಬೇಕ್ರಿ? ಇವ್ರು ಜನಸೇವಕರಲ್ರಿ. ಜನಸೇವಕ ಅಫಿಡೇಟ್ದಲ್ಲಿ ಬರೆದು ಕೊಡ್ಬೇಕು, ನಾ ಯಾವುದೂ ಸರ್ಕಾರದ ವೇತನ ತಗೊಳ್ಳೋದಿಲ್ಲ, 1 ರೂಪಾಯಿನ ಪೆನ್ಷನ್ ತಗೊಳಂಗಿಲ್ಲ, ನನಗೆ TA DA ಬೇಡ, ನಾನು ಸ್ವತಃ ವಸತಿ ಗೃಹದ ಪೇಮೆಂಟ್ ಮಾಡಿ ಅಲ್ಲಿ ವಸತಿ ಗೃಹದಾಗ ಉಳಿದ ಅಲ್ಲಿ ನಾ ವಿಧಾನಸಭಾ ಅಧಿವೇಶನ ಮತ್ತು ವಿಧಾನ ಪರಿಷತ್ ಅಧಿವೇಶನದಾಗ ಭಾಗವಹಿಸ್ತೇನಂತೇಳಿ ಘಂಟಾಘೋಷವಾಗಿ ಅಫಿಡೇಟ್ ಸಲ್ಲಿಸ್ತೀರಿ. ಅಂಥವ್ರು ಯಾರು ಶಾಸಕರು ಒಬ್ಬರೇ ಇರ್ದಾರ ತೋರ್ಸ್ರಪ್ಪ ನೋಡುನು ತಗೊಳ್ಳಲ್ದವ್ರ. ಈಗ 224 ಶಾಸಕರಾಗ ಕಾಂಗ್ರೆಸ್ ಇರಲಿ, BJP ಇರಲಿ, ಜಾತ್ಯತೀತ ದಳ ಇರಲಿ, ಯಾರೋ ಇರಲಿ, ಸಭಾಪತಿ ಹಿಡ್ಕೊಂಡು ಹೇಳಾಕತ್ತನ್ನ ಮುಖ್ಯಮಂತ್ರಿನ ಹಿಡ್ಕೊಂಡು, ಯಾಕೆ ನಿಮಗೆ ಇಷ್ಟು ಇಂತಿಷ್ಟು ಪಗಾರ ರೀ? ನಿಮ್ಮ ಬೇನಾಮಿ ಆಸ್ತಿಗಳ ಸಾವಿರಾರು ಕೋಟಿ ಇದಾವೆ, ತೋರಿಸ್ತೀರಿ ನೂರಾರು ಕೋಟಿ ಅಫಿಡೇಟ್ದಾಗ, ಮತ್ತು 3.5 ಲಕ್ಷ ರೂಪಾಯಿ ಪಗಾರ ಹೆಚ್ಚು ಮಾಡ್ಕೋತೀರಿ ಅಂದ್ರೆ karnataka ಸರ್ಕಾರದ ಖಜಾನೆ ಬೊಕ್ಕಸಗಿದ ಹಾನಿ ಆಗೋದಿಲ್ಲನ್ರಿ? ಒಬ್ಬ ಅಂಗವಿಕಲ ವಿಕಲಚೇತನದ 500 ರೂಪಾಯಿ ಪೆನ್ಷನ್ ಹೆಚ್ಚು ಮಾಡ್ಕಂದ್ರೆ ಖಜಾನೆದಾಗ ರೊಕ್ಕಿಲ್ಲ ಅಂತೀರಿ. ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಒಂದು ರೊಕ್ಕ ಬಿಡುಗಡೆ ಮಾಡ್ರಿ, ನೀರಾವರಿ ಯೋಜನೆ ಐತೆ ಅಂದ್ರೆ ದುಡ್ಡಿಲ್ಲ ಅಂತೀರಿ, ಕೊರೋನಾ ಅಂತೀರಿ, ಕೋವಿಡ್ ಅಂತೀರಿ. ಮತ್ತು ಇದಕ್ಕೆ ಕೊರೋನಾ ಕೋವಿಡ್ ಏನು ಬರೋದಿಲ್ಲನ್ರಿ? 3 ದಿವಸದಿಂದ 224 ಶಾಸಕರು, 75 ವಿಧಾನ ಪರಿಷತ್ ಸದಸ್ಯರ, ಸಭಾಪತಿಗಳಿಗೆ 1.5 ಲಕ್ಷ ಇದ್ದಿದ್ದು 3.5 ಲಕ್ಷ ರೂಪಾಯಿ ಮಾಡ್ಕೊಂಡಾರ. ಇದ್ರ ಬಗ್ಗೆ ಚಕಾರ ಎತ್ತಬೇಕು. karnataka ರಾಜ್ಯದ ಜಾಗೃತ ಮತದಾರ ವೇದಿಕೆ, ಜಾಗೃತ ಸಂಘಟನೆಗಳು, ಭ್ರಷ್ಟಾಚಾರ ನಿರ್ಮೂಲನೆಗಳು, ರಾಷ್ಟ್ರ ಪಕ್ಷ ಉಪೇಂದ್ರ ಅವರ ಪ್ರಜಾಕೀಯ ಪಕ್ಷ, ನೀವೆಲ್ಲರೂ ಧ್ವನಿ ಎತ್ತಿದ್ರೆ ಮಾತ್ರ ಪ್ರಜಾಕೀಯ ಪಕ್ಷ ಮತ್ತು ರಾಷ್ಟ್ರ ಪಕ್ಷದಾಗೂ ಮುಂದಿನ ಸಲ ಜನ ಅಧಿಕಾರ ತರುವಲ್ಲಿ ಶ್ರಮ ಮಾಡ್ತಾರೆ. ಪ್ರಜಾಕೀಯ ಪಕ್ಷದ ಉದ್ದೇಶಗಳು ನೋಡ್ರಿ, ರಾಷ್ಟ್ರ ಪಕ್ಷದ ಉದ್ದೇಶ ನೋಡ್ರಿ. ಇವತ್ತು ಹಳದಿ ಶರ್ಟ್ ಹಾಕೊಂಡ ಪ್ರತಿ ಆಫೀಸ್ ಆಫೀಸ್ ತಿರ್ಗಾಡ್ತಾರವ್ರ, ಎಲ್ಲಿ ಲಂಚ ನಡೆದೈತಿ ಅಲ್ಲಿ ಲಂಚ ಮುಕ್ತ karnataka ಮಾಡ್ಬೇಕಂತೇಳಿ ಪ್ರಯತ್ನ ಮಾಡಾಕತ್ತಾರ. ಆದ್ರೆ ಈ ಪಕ್ಷದವ್ರಿಗೆ ಬೆಂಬಲ ಯಾಕೆ ಕೊಡಂಗಿಲ್ರಿ ನೀವು? ಬಿಟ್ಟು ಬಿಡ್ರಿ, ಇವ್ರು ಮೂರು ಮಂದಿನ ಒಮ್ಮೆ ವಾಸ ಮಾಡಿಬಿಡುನು. JDS, BJP, Congress JCB ಆಗಿಬಿಟ್ಟೈತಿ ಅದ. ಹೆಕ್ಕೆಕ್ಕಿ ತಿಕ್ಕೋದು JCB. Janata Dal, Congress, BJP ಮೂರು ಮಂದಿನ ಒಮ್ಮೆ ಮೂಲೆ ಗುಂಪು ಮಾಡಿ ಪ್ರಜಾಕೀಯ ಮತ್ತು ರಾಷ್ಟ್ರ ಪಕ್ಷಕ್ಕೂ ಯಾಕೆ ಒಂದ್ಸಲ ಅಧಿಕಾರ ಕೊಡುವಲ್ಲಿ karnataka ದ 7 ಕೋಟಿ ಜನಸಂಖ್ಯೆ ಒಮ್ಮೆ ವಿಚಾರ ಮಾಡ್ತೀರಿ? ವಿಚಾರ ಮಾಡುವಂಥ ಕಾಲ ಬಂದೈತಿ. ಹಿಂಗೆ ಲೂಟಿ ಮಾಡಾಕತ್ತಾರ. ಅದಾನಿದ ನೋಡ್ರಿ, ಸಾವಿರ ಸಾವಿರ ಕೋಟಿ ರೂಪಾಯಿ ಆದಾಯ ಹೆಚ್ಚಾತಂತ. ಇಲ್ಲಿ ನಮ್ಮ ಬಡ ಕೂಲಿಕಾರಂದ ಆದಾಯ ಮತ್ತು ಕಡಿಮೆ ಆಗಾಕತೈತಿ. ದವಾಖಾನೆಗೆ ರೊಕ್ಕಿಲ್ಲ ಅವಂಗ, ಸಾಲಿ ಫೀ ತುಂಬಾಕ ರೊಕ್ಕಿಲ್ಲ, ಔಷಧ ಉಪಚಾರಕ್ಕೆ ರೊಕ್ಕಿಲ್ಲ, ಉಪವಾಸ ಮಲಗಾಕತಾನ, ರೇಷನ್ ಅಕ್ಕಿ ತಿಂದ ಬದುಕಾಕತಾನ. ನೀವೇನು ತಿನ್ನಾಕತ್ತೀರಿ ಬಾಸ್ಮತಿ? ರಾಜಮನೆತನದ ಊಟ ನಿಮಗೆ ವಿಧಾನಸಭಾ ಅಧಿವೇಶನ, ವಿಧಾನ ಪರಿಷತ್ ಅಧಿವೇಶನದಾಗ ನಿಮಗೆ 50 ರೂಪಾಯಿ ಊಟ ಸಾಲುವುದಿಲ್ಲೇನ್ರಿ? 2 ರೊಟ್ಟಿ ಮತ್ತು ಕಾರ್ಬೇಳಿ. ನಿಮಗೆ 1500 ರೂಪಾಯಿ ಸ್ಟಾರ್ ಹೋಟೆಲ್ದು ಊಟ ತರಿಸಿ ಅಲ್ಲಿ ಸರ್ಕಾರದ ಬೊಕ್ಕಸಕ್ಕೆ ಹಾಕ್ತೀರಿ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ರಿ? ಯಾಕೆ ಬುತ್ತಿ ಗಂಟು ಕಟ್ಕೊಂಡು ಹೋಗ್ಬೇಕು ನೀವು? ಸಾಲಿಗೆ ಹೋಗ್ತೀರಿಲ್ಲ ಮೊದಲ? ನಿಮಗೆ ಊಟ ಫ್ರೀ ಕೊಡ್ಬೇಕು, ರೈಲ್ವೆ ಫ್ರೀ ಕೊಡ್ಬೇಕು, ವಿಮಾನ ಫ್ರೀ ಕೊಡ್ಬೇಕು, ವಸತಿ ಸೌಲಭ್ಯ ಕೊಡ್ಬೇಕು, ಏನು ಐಷಾರಾಮಿ ಗನ್ಮ್ಯಾನ್ ಸಂರಕ್ಷಣೆ ಎಲ್ಲ ನಿಮಗೆ ಕೊಡ್ಬೇಕು. ಮತ್ತು ನೀವೇನು ಮಾಡ್ತೀರಿ? ಅಲ್ಲಿ ಹೋಗಿ ರಾಜ ದರ್ಬಾರ್ದ ಗರಿಗರಿಗೆ ಬಟ್ಟೆ ಹಾಕೊಂಡು ಸಲ್ಯೂಟ್ ಹೊಡ್ಯಾವ ಸಹಿತ ಸಲ್ಯೂಟ್ ಸಹಿತ ಉತ್ತರ ಕೊಡೋದಿಲ್ಲ, ನಮಸ್ಕಾರ ಮಾಡಿದವ ನಮಸ್ಕಾರ ಮಾಡೋದಿಲ್ಲ, ಫೋನ್ ಹಚ್ಚಿರ ಫೋನ್ ರಿಸೀವ್ ಮಾಡೋದಿಲ್ಲ. ನೀವು ಶಾಸಕರ, ನೀವು ಮಹಾರಾಜಗುರಾಗಿದ್ದೀರಿ. ನಿಮಗೆ ಇವತ್ತು 3.5 ಲಕ್ಷ ರೂಪಾಯಿ ಇವತ್ತು ನೀವು ಪಗಾರ ಹೆಚ್ಚು ಮಾಡ್ಕೋತೀರಿ, ನಿಮ್ಮ ಭತ್ತೆ ಹೆಚ್ಚು ಮಾಡ್ಕೋತೀರಿ. ಆ ಥರದ ಕಂಪ್ಲೀಟ್ ಚಾರ್ಟ್ ಹಾಕಾಕತ್ತೀನಿ. ಅದಾನಿ ಅಂಬಾನಿದ ಸಾವಿರಾರು ಕೋಟಿ ರೂಪಾಯಿ ಆದಾಯ ಹೆಚ್ಚಾಗತೈತಿ. ಹಂಗಾದ್ರೆ ಒಬ್ಬ ಸಣ್ಣ ವ್ಯಾಪಾರಸ್ಥನ ಆದಾಯ ಹೆಚ್ಚಾಕಾಗ್ವಾತು. ಇದು ಭಾಳ ವಿಚಾರವಂತ ಒಬ್ಬ ಪ್ರಜ್ಞಾವಂತ ಮತದಾರ ನನಗೊಬ್ಬ ತಿಳಿಸ್ಯಾನ, ಲಿಖಿತವಾಗಿ ಹೇಳ್ಯಾನ. ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡಾಕತ್ತನ್ನ ಇವತ್ತು. ಇವತ್ತು ಬಡ ವ್ಯಾಪಾರಸ್ಥಂದ ಇವತ್ತು ಯಾಕೆ ಪಗಾರ ಹೆಚ್ಚಾಗ್ವಾತು, ಅವಂದು ವೇತನ ಯಾಕೆ ಹೆಚ್ಚಾಗ್ವಾತು, ಆ ವ್ಯಾಪಾರಸ್ಥನ ಆದಾಯ ಹೆಚ್ಚಾಕಾಗ್ವಾತು? GSTದಾಗ ಅವ ಹಾಳಾಗಿ ಹೊಂಟಾನು, ಆದ್ರೆ ಅವಂದು ಆದಾಯ ಹೆಚ್ಚಾಗ್ವಾತು. ಇವ್ರಿಗೆ GST ತುಂಬಿಯೂ ಸಹಿತ ಅದಾನಿ ಅಂಬಾನಿದ ಆದಾಯ ಸಾವಿರಾರು ಕೋಟಿ ರೂಪಾಯಿ ಆಗಾಕತೈತಿ. ಫೇಸ್ಬುಕ್ದ ಅವನ ಹಿಂದೆ ಹಾಕುವಂಥ ಪರಿಸ್ಥಿತಿ ಇವರು ಪೈಪೋಟಿ ನಡ್ಸ್ಯಾರು. ಇದು ಹೆಂಗೆ ನಡಿಯಾಕತೈತಿ ರೀ karnataka ರಾಜ್ಯದಾಗ ಮತ್ತು ದೇಶದಾಗ? ಅಂದ್ರೆ ಸಾವಿರಾರು ಕೋಟಿ ಯಾವ ಗಳಿಸ್ತಾನ ಅನ್ನೋದು ಅವ್ರದ ಸರ್ಕಾರ ಬೇಕಂದಂಗೆ ಆತ್ರಲ್ಲ. ಬಡ ಕೂಲಿಕಾರ ಮತ್ತು ಕೂಗು ಎಬಸವಂಗ ಏನು ಇವತ್ತು ಅಧಿಕಾರ ಕೊಡಂಗಿಲ್ಲ ಅಂದಂಗಾತು. ಬಡವ ಬಡವಾಗಿ ಉಳಿಬೇಕು, ಶ್ರೀಮಂತ ಶ್ರೀಮಂತಾಗಿ ಉಳಿಬೇಕು. ಯಾಕೆ ಬೇಕಾಗಿತ್ತು ಶಾಸಕರಿಗೆ? ಬಡ ಜನರು ಇವತ್ತು ನೀರಿಗಾಗಿ, ಶಾಲೆಗಾಗಿ, ಆಸ್ಪತ್ರೆಗಾಗಿ ತಮ್ಮ ಜನಜೀವನ, ನಿರುದ್ಯೋಗಿ ವಿದ್ಯಾವಂತರು, ಯುವಕರು ಇವತ್ತು ಪಕೋಡ ಬೇಳಪುರಿ ಮಾರ್ಕೋತ ಹೊಂಟಾರ. ಅಂಥವ್ರಿಗೆ ಒಂದು ಏನಾರೇ ಒಂದು ಸಾಕಾರ ಮೂರ್ತಿಯಾಗಿ ಒಂದು ಸೂರು ಕಲ್ಪಿಸೋದು ಬೆಟ್ಟ ನಿಮ್ಮ ವೇತನಗಳು ಹೆಚ್ಚು ಮಾಡ್ಕೊಂದಿರಿ. ಇದರ ಸರ್ಕಾರದ ಬೊಕ್ಸಕ್ಕೆ ನೂರಾರು ಕೋಟಿ ರೂಪಾಯಿ ಇವತ್ತು ಖರ್ಚಾಗಕತ್ತೈತಿ. ಆ ನೂರಾರು ಕೋಟಿ ರೂಪಾಯಿ ನಮಗೆ ಒಬ್ಬರೇ ಶಾಸಕ ಎದ್ದು ನಿಂತ ನನಗೇನು ಬ್ಯಾಡ್ರಪ್ಪ ಪೆನ್ಷನ, ಆ ಪೆನ್ಷನ್ ಸರ್ಕಾರದ ಬೊಕ್ಕಸಕ್ಕೆ ಜಮಾ ಮಾಡ್ರಿ, ಬಡವ್ರಿಗೆ ಅದನ್ನು ಉಪಯೋಗ ಆಕೈತಿ ಅಂತೇಳಿ ಹೇಳಿದಿರಿ ಯಾರಾದರೂ 224 ಶಾಸಕರಾಗ? ಅಂಥ ಶಾಸಕ ಯಾವರೇ ಇದ್ದಂದ್ರೆ ಅವು karnataka ದ ರತ್ನ ಅಂತ ನಾವು ಘೋಷಣೆ ಮಾಡ್ತೀವಿ. ಅವು ನನ್ನ ಕಮೆಂಟ್ ಬಾಕ್ಸ್ನಾಗ ತನ್ನ ಅನಿಸಿಕೆ ತಿಳಿಸ್ಬೇಕು. ಯಾವ ಶಾಸಕ ಇವತ್ತು ಒಲ್ಲೆ ನಾನು ಹೇಳ್ರಿ? ಬಡ್ದಾಡ್ತೀರಿ, ಧರಣಿ ಮಾಡ್ತೀರಿ, ಸತ್ಯಾಗ್ರಹ ಮಾಡ್ತೀರಿ, ಅಹೋರಾತ್ರಿ ದುಂಬಡಿ ಎಬ್ಬಿಸ್ತೀರಿ, ಆ ಮಾತು ಬೇರೆ. ಆದ್ರೆ ಪಗಾರ ತಗೊಳ್ಳುವಾಗ ಎಲ್ಲರೂ ನಂಬರ್ ಸಹಿ ಮಾಡ್ತಿರಲ್ಲ, TA DA ಅಧಿವೇಶನ ಹಾಜರಾಗಬೇಕಾದ್ರೆ ನಿಮಗೆ 2000 ಇದ್ದಿದ್ದು 6-6 ಸಾವಿರ ಮಾಡ್ಕೊಂಡ್ರಿ, ಪೆನ್ಷನ್ಗಳು ನಿಮ್ಮ 40 ಇದ್ದದ್ದು 80 ಮಾಡ್ಕೊಂಡ್ರಿ, ನಿಮ್ಮ ಪ್ರಯಾಣ ಭತ್ಯೆ 30-30 ರೂಪಾಯಿ ನಿಮ್ಮ ಕಿಲೋಮೀಟ್ರಕ್ಕ, ಇಂಧನ 1000 ಲೀಟ್ರ್ ಇತ್ತು ನಿಮಗೆ ಪೆಟ್ರೋಲ 2000 ಲೀಟ್ರ್ ಮಾಡ್ಕೊಂಡ್ರಿ. ಏನ್ರಿ ಇದು ದರ್ಬಾರ? ಇದನ್ನು ಪ್ರಜ್ಞಾವಂತ karnataka ರಾಜ್ಯದ ಜನತೆಗೆ ಬೆಳಕು ಚೆಲ್ಲೋ ಸಲುವಾಗಿ ಸುದ್ದಿ ಹೇಳಾಕತ್ತೀನಿ. ಯಾವುದೇ ಜಾತಿ, ಮತ, ಪಂಥ, ಪಕ್ಷ ಭೇದ ಮರೆತ ಎಲ್ಲರೂ ಇದನ್ನು ಖಂಡನೆ ಮಾಡ್ರಿ, ಇದರ ಬಗ್ಗೆ ಆಂದೋಲನ ಮಾಡ್ರಿ. ಇದರ ಬಗ್ಗೆ ಸಮಾಜ ಕಾರ್ಯಕರ್ತರು ಮತ್ತು ಮಾಹಿತಿ ಹಕ್ಕು ಹೋರಾಟಗಾರರು ಹೋರಾಟ ಮಾಡಿದರೆ ಮಾತ್ರ ಇವರಿಗೆ ಒಂದು ಬಿರುಸು ಮೂಡ್ತೈತಿ, ಇವರಿಗೆ ಒಂದು ಚುರುಕು ಮೂಡ್ತೈತಿ. ಇರ್ಲಿಕ್ಕಂದ್ರೆ ಇವ್ರು ಹಿಂಗೆ ಲೂಟಿ ಮಾಡ್ಕೋತ ಹೋಗಾರ, ನಾವು ಅದನ್ನು ನೋಡ್ಕೋತ ಹೋಗಾರ. ಟಿವಿಯಾಗ ಇದನ್ನೆಲ್ಲ ಯಾರು ಹೇಳಂಗಿಲ್ಲ, ನಾವು ಹೇಳಾಕತ್ತು. ಹಂಗಾದ್ರೆ ನಂಬರ್ 1 ಚಾನಲ್ ಲೈಕ್ ಮಾಡ್ಬೇಕಿರಲ್ಲ, ಶೇರ್ ಮಾಡ್ಬೇಕಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಬೇಕಿರಲ್ಲ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲ್ರಿ. ನಮಸ್ಕಾರ.